ಹಾಯ್ ಹಲೋ ವೀಕ್ಷಕರೇ, ಗುರುದ್ವಾರದಲ್ಲಿ ಈ ಥರ ಹಲ್ವಾನ ನೀವು ತಿಂದಿರ್ತೀರಾ, ಅದು ಎಷ್ಟು ರುಚಿಯಾಗಿರುತ್ತೆ ಅಲ್ವಾ? ಹಾಗಿದ್ರೆ ಅದನ್ನು ಕಮ್ಮಿ ಪದಾರ್ಥಗಳನ್ನು ಬಳಸ್ಕೊಂಡು ಮನೆಯಲ್ಲಿ ಹೇಗೆ ಮಾಡಬೇಕು ಅಂತ ಹೇಳ್ತೀನಿ ಬನ್ನಿ.
ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Bidar Aduge Maneಗೆ ಸ್ವಾಗತ. ಇವತ್ತು ನಾ ಒಳ್ಳೆ ಒಂದು sweet ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಉತ್ತರ ಕರ್ನಾಟಕ ಸ್ಪೆಷಲ್ ಅಂದ sweet. ಬೀಗರಂದ್ರೆ ಬಂದ್ರಂದ್ರೆ ಭಾಳ ದೌಡಾಗಂಗೆ sweet ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಒಂದು ಬಟ್ಟಲಂದ ಗೋಧಿ ಹಿಟ್ಟು ತೊಗೊಂಡೀನಿ ರೀ. ಗೋಧಿ ಕರ್ದಿದ್ದಿಲ್ಲ, ಗೋಧಿ ಬೀಸಿ ಇದು ತಯಾರು ಮಾಡಿದ ಹಿಟ್ಟದ. ಇದೆಲ್ಲ ಚಂದ ಜಲೋಡಿ ಅಂದ ಹಿಡ್ಕೊಂಡು ಬಟ್ಟಲು ಒಂದು ಬಟ್ಟಲ ಗೋಧಿ ಹಿಟ್ಟು ತೊಗೊಂಡೀನಿ ನೋಡ್ರಿ. ಭಾಳ ಮಸ್ತ್ ಅಂದ sweet ಮಾಡಿ ತೋರ್ಸ್ಲತ್ತೀನಿ ನೋಡ್ರಿ. ಈ sweet ನಿಮಗೆ ಏನಾದ್ರು ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಒಲೆ ಮೇಲೆ ಒಂದು ಒಂದು ಬಾಣಲಿ ಇಟ್ಕೊಂಡೀನಿ. ಸ್ವಲ್ಪ ಅಂದ ಚಂದ ಇಂದ ಗರಂ ಆಗ್ಲತ್ತದ. ಇದ್ರದಾಗ ಅಂದ ಏನು ಹಿಟ್ಟು ತೊಗೊಂಡಿನಲ್ರಿ, ಇದು ಸ್ವಲ್ಪ ಅಂದ ಚಂದ ನೀಟಾಗಿ ತುಪ್ಪ ಹಾಕ್ರಿ ಅಥವಾ ಎಣ್ಣೆ ಹಾಕ್ರಿ. ಸ್ವಲ್ಪ ನೀಟಾಗಿ ಅಂದ ಹುರ್ಕೋತೀನಿ ರೀ. ನಾ ತುಪ್ಪ ತೊಗೊಂಡೀನಿ ರೀ. ನೀವು ಬೇಕಾದ್ರೆ ಅಂದ ಎಣ್ಣೆನೂ ಹಾಕ್ಕೋಬೋದು. ತುಪ್ಪ ಹಾಕಿದ್ರೆ ಸ್ವಲ್ಪ ಅಂದ ಟೇಸ್ಟ್ ಭಾಳ ಚಂದ ಕೊಡ್ತದೆ. ಒಂದು ಎರಡು ಸ್ಪೂನ್ ಅಂದ ತುಪ್ಪ ಹಾಕಿ ಲೋ ಫ್ಲೇಮ್ದಾಗ ಇಟ್ಟು ಕಲರ್ ಎಂದ ಚೇಂಜ್ ಆಗೋರು ಘಮ ಘಮ ಏನದ ಆಗ್ಬೇಕು ನೋಡ್ರಿ. ಅದರಲ್ಲಿ ಹಿಟ್ಟಿನಿಂದ ಇದು ಗೋಧಿ ಹಿಟ್ಟು ಹುರ್ಕೋರಿ ನೀವು ಚಂದ. ಸ್ವಲ್ಪ ಟೈಮ್ ಹಿಡಿತದ, ನಿಧಾನಲಿಂದು ಹುರ್ಕೋರಿ. sweet ಅಂತ ಭಾಳ ಮಸ್ತ್ ಆಗ್ತದೆ ನೋಡ್ರಿ. ಈ ವಿಡಿಯೋ ಕೊನೆ ತನಕ ನೋಡ್ರಿ ಅಂದ್ರೆ ಇದು sweet ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತದೆ ನೋಡ್ರಿ ಫ್ರೆಂಡ್ಸ್. ಎಷ್ಟು ಚಂದ ಘಮ ಘಮ ಹೊಂಟದ ನೋಡ್ರಿ. ಈ ರೀತಿಲಿಂದ ಹುರ್ಕೊಲತ್ತೀನಿ. ನೀವು ಒಂದು ಸಲ ಅಂದ ವಿಡಿಯೋ ನೋಡಿಬಿಟ್ಟು ಒಂದು ಸಲ ಮನೇಲಿ ಅಂದ ಟ್ರೈ ಮಾಡಿರಿ. ಜಾಸ್ತಿ ಏನು ಖರ್ಚಿಲ್ಲ, ಟೈಮ್ನೂ ಹಿಡಲ್ಲ ಇಲ್ಲ. ಯಾರ ನೆಂಟರು ಫ್ರೆಂಡ್ಸು ಅವರು ಬಂದು ಬೀಗರು ಬಂದ್ರು ಅಂದ್ರೆ ಭಾಳ ದೌಡ್ ಮಾಡಿ ಕೊಡ್ಬೋದು ನೋಡ್ರಿ. ಈ sweet ಎಷ್ಟು ಈಗಂದ ಪರಿಮಳ ಹೊಂಟದ ನೋಡ್ರಿ, ಘಮ ಘಮ ಅಂಥೇಳಿ. ಈಗ ಇದಕ್ಕೆ ಏನು ಮಾಡ್ತೀನಿ ರೀ, ಸ್ವಲ್ಪ ಏನದ ಗ್ಯಾಸ್ ಆಫ್ ಮಾಡಿ ಇಕ್ತೀನಿ ನೋಡ್ರಿ. ಈ ರೀತಿಲಿಂದ ಅಂದ ಬಂತು ನೋಡ್ರಿ. ಕಲರ್ನ ಸ್ವಲ್ಪ ಚೇಂಜ್ ಆಗುತ್ತು. ಈ ಪ್ಲೇಟ್ದಾಗ ಅಂದ ಏನು ಹಿಟ್ಟು ಹುರ್ಕೊಂಡಿನಲ್ಲಿ ತೆಗೆದಿಟ್ಟಿನಿ. ಇದೇ ಬಾಣಲಿ ಇದೆ ಮತ್ತು ಒಲೆ ಮೇಲೆ ಇಟ್ಟೀನಿ. ಇದ್ರದಾಗ ಒಂದು ಅರ್ಧ ಬಟ್ಟಲು ತುಪ್ಪ ಹಾಕ್ಲತ್ತೀನಿ ನೋಡ್ರಿ. ತುಪ್ಪ ಹಾಕಿ ಆಮೇಲೆ ನೋಡ್ರಿ ಒಂದು ಐದಾರು ಬಾದಾಮ್ ತೊಗೊಂಡೀನಿ ರೀ, ಕಟ್ ಮಾಡಿ ಇಟ್ಕೊಂಡೀನಿ. ಆಮೇಲೆ ಒಂದು ಐದಾರು ಕಾಜು ತೊಗೊಂಡೀನಿ ನೋಡಿ, ಎರಡು ಎಂದ ಕಟ್ ಮಾಡಿ ಇಟ್ಕೊಂಡೀನಿ. ಇದು ಏನು ತುಪ್ಪ ಹಾಕಿನಲ್ರಿ, ಇದ್ರದಾಗ ಸ್ವಲ್ಪ ಚಂದ ಫ್ರೈ ಮಾಡ್ಕೊತೀನಿ ರೀ. ಸ್ವಲ್ಪ ಲೋ ಫ್ಲೇಮ್ದಾಗ ಇಟ್ಟು ಜಾಸ್ತಿ ಅಂದ ಕಪ್ಪಾಗ್ಬಿಡ್ಬೇಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತು, ಈ ತೆಕ್ಕೋತೀನಿ ರೀ. ಇದೇ ಪ್ಲೇಟ್ದಾಗ ತೆಕ್ಕೋತೀನಿ.
ಇವಾಗ ನೋಡ್ರಿ, ಈಗ ಇದ್ರಾಗಿಂದ ಸ್ವಲ್ಪ ತುಪ್ಪ ಜಾಸ್ತಿನೇ ಹಾಕಿನಲ್ರಿ. ಈಗ ಇದೇನು ಗೋಧಿ ಹಿಟ್ಟನ್ನ ಚಂದ ಫು ಘಮ ಘಮ ಅಂತ ಹುರ್ಕೊಂಡಿನಲ್ಲ, ಇನ್ನು ಮತ್ತು ಇದ್ರದಾಗಿಂದ ಇದು ತುಪ್ಪದಾಗ ಇದು ಬಾಣಲೆದಾಗಿಂದ ಹಾಕ್ತೀನಿ ರೀ. ಹಾಕಿ ಚಂದ ಮತ್ತೆ ಏನ ಸ್ವಲ್ಪ ಇದ್ರದಾಗಿಂದ ಚಂದ ಕೆಳಗ ಮೇಲೆ ಕೆಳಗ ಮೇಲೆ ಮಾಡಿ ಲೋ ಫ್ಲೇಮ್ದಾಗ ಇಟ್ಟು ತುಪ್ಪದಾಗಿಂದ ಇದು ಮಾಡ್ಕೊತೀನಿ ನೋಡಿ. ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ರುಚಿ, ಮಕ್ಕಳಿಗೂ ಅನ್ನೋದು ಚಂದ ಇಷ್ಟಪಡ್ತಾರೆ ನೋಡಿರಿ. ಸ್ವಲ್ಪ ಲೋ ಫ್ಲೇಮ್ದಾಗ ಎಷ್ಟು ಚೆನ್ನಾಗಿ ಕೈ ಆಡಿಸ್ಕೊ, ಚಂದ ಕಲರ್ ಅಂದ ಚೇಂಜ್ ಆಗುತ್ತೆ ನೋಡ್ರಿ. ಈಗ ಇದು ಏನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಅಂದ ಸೈಡಿಗೆ ಇಟ್ಬಿಟ್ಟು ಒಂದು ಬೊಗಣಿ ಇಟ್ಕೋತೀನಿ ರೀ ನಾ. ಇದು ಕಡೆ ಏನಿದೆ ಅಲ್ಲ ಸೈಡಿಗೆ ಇಟ್ಬಿಡ್ತೀನಿ ರೀ. ಇದ್ರದಾಗ ನೋಡ್ರಿ ಒಂದು ಎರಡು ಕಪ್ಪಿಂದ ನೀರು ಹಾಕ್ಲತ್ತೀನಿ. ನೀವು ಜಾಸ್ತಿಯಿಂದ ಹಿಟ್ಟು ತೊಗೊಂಡ್ರೆ ಜಾಸ್ತಿನೂ ಹಾಕ್ಬೋದು. ಅದೇ ಬಟ್ಲಿಲಿಂದ ಆರ್ಗ್ಯಾನಿಕಿಂದ ಬೆಲ್ಲ ತೊಗೊಂಡೀನಿ ನೋಡ್ರಿ. ನೀವು ಬೇಕಾದ್ರೆ ಸಕ್ಕರೆನೂ ಹಾಕ್ಬೋದು. ನಾ ಬೆಲ್ಲ ಎಂದು ಉಪಯೋಗಿಸ್ಲತ್ತೀನಿ, ಯಾಕಂದ್ರೆ ಸ್ವಲ್ಪ ಹೆಲ್ತಿಗೂ ಒಳ್ಳೇದಿರ್ತದೆ ಬೆಲ್ಲ. ಇದು ಸ್ವಲ್ಪ ಚೆನ್ನಾಗಿ ಬೆಲ್ಲ ಕರಗೋವರೆಗೂ ಕುದಿಸ್ಕೊತೀನಿ ರೀ. ಚಂದ ಬೆಲ್ಲ ಇಂದ ಕರಗ್ತು. ಈಗ ಇದು ತೆಗಿತೀನಿ ನೋಡಿರಿ. ಪಾಕ ಅಂದ್ರೆ ಮಾಡೋದೇನು ಬ್ಯಾಡ್ದು, ಸ್ವಲ್ಪ ಅಂದ್ರೆ ಜಸ್ಟ್ ಬೆಲ್ಲ ಕರಗಿದ್ರೆ ಸಾಕು. ಇದೇನು ಬಾಣಲಿ ತೆಕ್ಕೋತೀನಿ ರೀ ಭಗನಿ. ಇದು ಬಾಣಲಿ ಏನದ ನೋಡಿರಿ, ಇದೇನೋ ಗೋಧಿ ಹಿಟ್ಟಿದೆಲ್ಲ ಫ್ರೈ ಮಾಡ್ಕೊಂಡಿದ್ದೇವಲ್ಲ, ಇದು ಮತ್ತು ಹಾಗೆ ಒಲೆ ಮೇಲೆ ಇಟ್ಟೀನಿ. ಇದು ಏನು ನಾವು ಬೆಲ್ಲದ ನೀರು ಮಾಡ್ಕೊಂಡಿನವಲ್ರಿ, ಇದ್ರಾಗಿಂದನೇ ಹಾಯ್ಕೋತೀನಿ ನೋಡಿರಿ. ನೀವು ಸೋಸ್ಕೊರಿ, ಸ್ವಲ್ಪ ಸರಿಯಾಗಿದ್ದರೆ ಅಂದ್ರೆ ಹಾಗೆ ಹಾಕಿದ್ರೂ ಬರಿ ಬರ್ತದೆ. ನಾ ಸ್ವಲ್ಪ ಸೋಸ್ಕೊಲತ್ತೀನಿ, ಯಾಕಂದ್ರೆ ಏನಾರ ಕಡ್ಡಿ ಕಸ ಅದು ಇರ್ತದಲ್ಲ, ಏನು ಗಂಟು ಗಟ್ಟಲ್ಲ, ಏನಾಗಲ್ಲ ನೋಡ್ರಿ. ಈ ಥರ ಅದು ನಿಧಾನಲಿಂದ ಮಾಡ್ಕೊರಿ, ಸ್ವಲ್ಪ ಅಂದ್ರೆ ಹಾರೋದು ಇರ್ತದ ಚಾನ್ಸಸ್ಸು. ಮೆಲ್ಲಗ ತಿರುಗಿಸ್ಕೊರಿ. ಬಾಯಾಗ ಇಟ್ರೆ ಕರ್ಗ ಹೋಗಂಗೆ ಅದ ನೋಡ್ರಿ. ಇದಕ್ಕೆ ಹೆಸರು ಏನು ಕೊಡ್ತ್ರಿ ಏನಿಲ್ಲ ನೋಡ್ರಿ ಫ್ರೆಂಡ್ಸ್. ಗೋಧಿ ಹಿಟ್ಟಿಂದು ನಮ್ಮ ಮಗಳು ಅಲತ್ತಾಳ ಹಲ್ವಾ ಮಾ ಗೋಧಿ ಹಿಟ್ಟಿಂದು ಹಲ್ವಾ ಅಂತ ಹೆಸರಿಟ್ಟಾಳ ನೋಡ್ರಿ ಆಕಿ. ಏನಿಲ್ಲ ದಿಢೀರ್ ಅಂತೇಳಿ ನಾವು ಬಾಜಾರ್ಲಿಂದ ಮಾರ್ಕೆಟ್ಲಿಂದ ತರೋ ಬದಲು ಈ ಥರಲಿಂದ ಮನೆಯಲ್ಲಿಂದ ನಾವು ಮಾಡಿಕೊಂಡು ಎಷ್ಟು ಬಾಯಿಗೂ ಟೇಸ್ಟು ದೇಹಕ್ಕೂ ಎಂದ ಒಳ್ಳೆಯದು ನೋಡ್ರಿ.
ಹಾಗೆ ನೋಡಿರಿ, ಒಂದು ನಾಲ್ಕಿಂದ ಏಲಕ್ಕಿ ತೊಗೊಂಡಿನಿ, ಒಂದು ಸ್ವಲ್ಪ ಸ್ವಲ್ಪ ಜಾಜಕ್ಕೆ ತೊಗೊಂಡಿನಿ. ಇವೆರಡು ಏನದ ಕುಟ್ಟಿನ ಪೌಡ್ರ್ ಮಾಡಿ ಇಟ್ಕೊಂಡೇನಿ ರೀ. ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಇದು ಎಂತ ಇಲಚ್ಚಿ ಜಾಜಿಕಾಯಿ, ಆಮೇಲೆ ಇವು ತುಪ್ಪದಾಗ ಏನು ಫ್ರೈ ಮಾಡಿ ಇಟ್ಕೊಂಡೇನಿ ನೋಡಿರಿ. ಇವೆರಡು ಎಲ್ಲ ಎಲ್ಲ ಒಟ್ಟಿಗೆ ಅಂದ ಹಾಕ್ತೀನಿ ನೋಡಿರಿ. ಚಂದ ಕೆಳಗ ಮೇಲೆ ಕೆಳಗ ಮೇಲೆ ಮಾಡ್ಕೊ, ಏನು ತಡ ಇಲ್ದಂಗೆ ಆಗ್ತದೆ ನೋಡಿರಿ. ಈ ಗೋಧಿ ಹಿಟ್ಟಿನ ಹಲ್ವ ನೀವು ಒಂದು ಸಲ ನೋಡಿ ಮನೇಲಿ ಅಂದ ಟ್ರೈ ಮಾಡಿರಿ ಫ್ರೆಂಡ್ಸ್. ಸ್ವಲ್ಪ ಲೋ ಫ್ಲೇಮ್ದಾಗ ಇಡಬೇಕು ರೀ. ನೋಡಿರಿ ಫ್ರೆಂಡ್ಸ್, ಕೆಳಗೆ ಇಳಿಸ್ದ ನೋಡಿರಿ, ಅದು ಸ್ವಲ್ಪ ಚಂದ ಎಲ್ಲ ನೀರೆಲ್ಲ ಇಂಗ್ತು ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬೇಗಿಂದ ಎಷ್ಟು ಚಂದ ಆಗ್ತು ಈ ಹಲ್ವ ನೋಡಿದ್ರಲ್ಲ. ಈ ರೀತಿಲಿಂದ ನೀವು ಮನೇಲಿಂದ ಒಂದು ಸಲ ಅಂದ ಟ್ರೈ ಮಾಡಿರಿ. ಈ ಗೋಧಿ ಹಿಟ್ಟಿನ ಹಲ್ವ ಹೆಂಗಾಯ್ತು ಅಂಥೇಳಿ ಅಂದ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ. ನೀವು ಮನೇಲಿಂದ ಮಾಡ್ಕೊಂಡು ತಿನ್ನಿರಿ. ಈ ಥರಲಿಂದ ಒಂದು ಎಷ್ಟು ಮಕ್ಕಳನ್ನು ಚಂದಿಂದ ಖುಷಿ ಪಡ್ತಾರೆ. ಈ ಗೋಧಿ ಹಿಟ್ಟಿನ ಹಲ್ವ ನಿಮ್ಗೆ ಇಷ್ಟ ಆಯ್ತಂದ್ರೆ ದಯಮಾಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ವೀಕ್ಷಕರೇ. ಮತ್ತೆ ಭೇಟಿ ಆಗೋಣ ಮುಂದಿನ ಟೇಸ್ಟಿಯಾದ ವೀಡಿಯೋದಾಗ. Thank you.
Bidar ಅಡುಗೆ ಮನೆಗೆ ಸ್ವಾಗತ.